ಸಮಾನ ಮುದ್ರೆ, ಇದನ್ನು ಬ್ಯಾಲೆನ್ಸಿಂಗ್ ಮುದ್ರಾ ಅಥವಾ ಈಕ್ವಲೈಸಿಂಗ್ ಮುದ್ರಾ ಅಂತ ಕೂಡ ಕರೀತಾರೆ. ನಮ್ಮ ದೇಹದ ಐದು ವಾಯುಗಳಲ್ಲಿ ಅಥವಾ ಪಂಚಪ್ರಾಣಗಳಲ್ಲಿ ಒಂದಾದ ಸಮಾನ ವಾಯು ಇದು ನಮ್ಮ ಮಣಿಪುರ ಚಕ್ರದಲ್ಲಿದ್ದು, ಅಂದ್ರೆ ನಮ್ಮ ಹೊಕ್ಕಳ ಭಾಗದಲ್ಲಿದ್ದು, ನಮ್ಮ ಜೀರ್ಣಾಂಗ ವ್ಯೂಹ, ಲಿವರ್, ಪ್ಯಾಂಕ್ರಿಯಾಸ್ ಅಂದ್ರೆ ಮೇದೋಜೀರಕಾಂಗ ಮತ್ತು ನಮ್ಮ ಹೃದಯವನ್ನು ನಿಯಂತ್ರಿಸುತ್ತದೆ. ಸಮಾನ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ ನಾಲ್ಕು ಬೆರಳುಗಳ ತುದಿಗಳನ್ನು ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ ಜೋಡಿಸಬೇಕು. ಇದು ತುಂಬಾನೇ ಸರಳವಾಗಿರ್ತಕ್ಕಂಥ ಯೋಗ ಮುದ್ರೆ. ಸಮಾನ ಮುದ್ರೆ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಮಲಬದ್ಧತೆ ನಿವಾರಣೆ ಆಗುತ್ತದೆ, ಗ್ಯಾಸ್ ತೊಂದರೆ ಉಂಟಾಗಲು ಬಿಡಲ್ಲ, ಅಸಿಡಿಟಿ ಕಡಿಮೆ ಆಗುತ್ತದೆ, ನಮ್ಮ ದೇಹದ ಮೂರೂ ದೋಷಗಳು ಬ್ಯಾಲೆನ್ಸ್ ಆಗುತ್ತವೆ ಮತ್ತು ನಮ್ಮ ಮೆಟಾಬಾಲಿಸಂ ಅಂದ್ರೆ ಚಯಾಪಚಯ ದರವನ್ನು ಸುಧಾರಿಸಿ ಹಸಿವೆಯನ್ನು ಹೆಚ್ಚಿಸುತ್ತದೆ. ಹೀಗೆ ಈ ಚಿಕಿತ್ಸಾ ಮುದ್ರೆಗಳನ್ನು ನಾವು ಮೂವತ್ತರಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡಬಹುದು ಅಥವಾ ದಿನದಲ್ಲಿ ಮೂರು ಸಲ ಹದಿನೈದು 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 ನಿಮಿಷದಂತೆ ಬೇರೆ ಬೇರೆ ಸಮಯದಲ್ಲಿ ಕೂಡ ನಾವು ಇದನ್ನ ಮಾಡಬಹುದು. ಇವುಗಳಲ್ಲಿ ಯಾವುದಾದ್ರೂ ಒಂದು ಯೋಗ ಮುದ್ರೆ ಮಾಡಿ.